ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ವರ್ಕ್ ಆಗಿದೆ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ ನೋಡೋಣ. ಅದಕ್ಕೂ ಮುಂಚೆ ಒಂದ್ಸಲ ಅನಾಲಿಸಿಸ್ ವಿಡಿಯೋ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಇಲ್ಲ ಬೇಕಾದರೆ ಯೂಟ್ಯೂಬಲ್ಲಿ ಇರ್ತದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಈ ಝೋನಿಂದ ಮಾರ್ಕೆಟ್ ಆಚೆ ಬಂದಿದೆ. ಓಕೆ, ಇದು ಕರೆಕ್ಷನ್ ಆದಮೇಲೆ ಮತ್ತೆ ಬೈಯಿಂಗ್ ಹೋಗಬೇಕು. ಈ ಕರೆಕ್ಷನ್ಗೋಸ್ಕರ ಸೆಲ್ಲಿಂಗ್ ಪ್ಲಾನ್ ಮಾಡಿ ಆಮೇಲೆ ಬೈಯಿಂಗ್ ಪ್ಲಾನ್ ಮಾಡ್ಕೊಂಡ್ರೆ ಆಯ್ತು. ಓಕೆ, ಎರಡು ಒಂದೇ ದಿವಸ ಆಗಲ್ವಾ ಸರ್ ಅಂದರೆ ಆಗಲ್ಲ. ಒಂದು ದಿವಸಕ್ಕೆ ಎಷ್ಟು ಮೂಮೆಂಟಮ್ ಬರಬೇಕು ಅಷ್ಟು ಮೂಮೆಂಟಮ್ ಆಗೋದ್ಮೇಲೆ ಮತ್ತೆ ಟ್ರೇಡ್ ಮಾಡೋಕ್ಕಾಗಲ್ಲ. ಈಗ ಇಲ್ಲಿಂದನೇ ಸೆಲ್ಲಿಂಗ್ ಪ್ಲಾನ್ ಮಾಡಿ, ಇದು ಬ್ರೇಕ್ ಆದರೆ ಇಲ್ಲಿಂದ ಕೂಡ ಸೆಲ್ಲಿಂಗ್ ಪ್ಲಾನ್ ಮಾಡ್ಕೋಬೋದು. ಇದು ಬ್ರೇಕ್ ಆಗುತ್ತಾ ಇಲ್ಲ ಸೆಕೆಂಡ್ರಿ, ಫಸ್ಟ್ ಇಲ್ಲಿಂದನೇ ಸೆಲ್ಲಿಂಗ್ ಪ್ಲಾನ್ ಮಾಡ್ಕೊಂಡ್ರೆ ಇಲ್ಲಿವರೆಗೂ ಈ ಮೂಮೆಂಟಮ್ನ ಕ್ಯಾಪ್ಚರ್ ಮಾಡ್ಕೋಬೋದು. ಓಕೆ, ಕೇಳಿಸ್ಕೊಂಡ್ರಲ್ವಾ? ಇದೇ levels. ರೆಸಿಸ್ಟೆನ್ಸ್ ಯಾವ ಥರ ಪರ್ಫೆಕ್ಟಾಗಿ ವರ್ಕ್ ಆಗಿದೆ ನೋಡಿ. ಇಲ್ಲಿಂದ ಸೆಲ್ಲಿಂಗ್ ಪ್ಲಾನ್ ಮಾಡಿ ಈ ಮೂಮೆಂಟಮ್ ಫಸ್ಟ್ ಕ್ಯಾಪ್ಚರ್ ಮಾಡಿ, ಅದಾದಮೇಲೆ ಫೈಟ್ ಮಾಡಿದ್ರೆ ಮತ್ತೆ ಇಲ್ಲಿಂದ ಮೇಜರ್ ಸಪೋರ್ಟ್ವರೆಗೂ ಚಾನ್ಸಸ್ ಇದೆ. ಓಕೆ, ಈಗ ನೋಡಿ ನಮ್ಮ ಲೆವೆಲ್ ಹೆಂಗೆ ವರ್ಕ್ ಆಗಿದಾವೆ ಅಂತ. ನಮ್ಮ ಸಪೋರ್ಟ್ ನಾವು ಸೆಲ್ಲಿಂಗ್ ಮೂಮೆಂಟಮ್ ಹೇಳಿದ್ವಿ, ಶಾರ್ಪ್ ಸೆಲ್ಲಿಂಗ್ ಆಗಿದೆ. ಈ ಮೂಮೆಂಟಮ್ ಪೂರ್ತಿ ಕ್ಯಾಪ್ಚರ್. ಓಕೆ, ಅದಾದಮೇಲೆ ನಮ್ಮ ಲೆವೆಲ್ ಬ್ರೇಕ್ ಆದಮೇಲೆ ನೀವು ಜೂಮ್ ಮಾಡಿ ಚೆಕ್ ಮಾಡ್ಕೊಳ್ಳಿ, pin to pin support break ಆದರೆ ರೆಸಿಸ್ಟೆನ್ಸ್ ಆಗೋಗುತ್ತೆ. ಅದು ರೆಸಿಸ್ಟೆನ್ಸ್ ಆದರೆ ಮೇಜರ್ ಸಪೋರ್ಟ್ ಎಲ್ಲಿದೆ ಇಲ್ಲಿವರೆಗೂ. ಓಕೆ, ಅದು ಕೂಡ ರೀಚ್ ಆಗೋಗಿದೆ. ಈ ಗ್ಯಾಪ್ ಫಿಲ್ ಮಾಡುತ್ತೆ ಅಂತ ಹೇಳಿದ್ವಿ, ಆಗಿದೆ. ಈ ಯೂಟ್ಯೂಬ್ಗಿಂತೂ ಟೆನ್ ಟೈಮ್ಸ್ ಬೆಟರ್ ಇರೋ ವೀಡಿಯೋ ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿರ್ತೀನಿ, ಮೇನ್ ಗ್ರೂಪ್ ಸ್ಟೂಡೆಂಟ್ಸ್ದು, ಹೋಗಿ ಚೆಕ್ ಮಾಡ್ಕೊಳ್ಳಿ. ಇದೇ ಚಾರ್ಟ್ ವಿತ್ ಡ್ರಾಯಿಂಗ್ ನೆನ್ನೆನೇ ಬರ್ಕೊಟ್ಬಿಟ್ಟಿದ್ದೀನಿ ನಾನು. ಓಕೆ, ನೀವು ಬೇಕಾದರೆ ಟೆಲಿಗ್ರಾಮಲ್ಲಿ ಇರ್ತದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ, ಆ ವಿಡಿಯೋ ಪೋಸ್ಟ್ ಮಾಡ್ತೀನಿ. ಇದು ನಮ್ಮ ಲೆವೆಲ್ಸ್ ವರ್ಕ್ ಆಗಿರೋ ವಿಧಾನ, ಪಿನ್ ಟು ಪಿನ್ ವರ್ಕ್ ಆಗಿದ್ದಾವೆ, ಚೆಕ್ ಮಾಡ್ಕೊಳ್ಳಿ. ಓಕೆ, ಈಗ ನಾಳೆ ಏನು ಮಾಡಬೇಕು, ನಾಳೆ ಏನು ಮಾಡಬೇಕು ಅನ್ನೋಕೆ ಮುಂಚೆ ಇಲ್ಲೊಂದು ಕಾಮೆಂಟ್ ಒಂದಿದೆ ನೋಡಿ, ಓದ್ಕೊಳ್ಳಿ. ಇವ್ರು ಯಾರೋ ಸಾರ್ ಮಾಡಿದ್ದಾರೆ. ಸರ್ ನೀವು ಅಲ್ಲಿಗೆ ಇಲ್ಲಿಗೆ ಅಂತ ಹೇಳ್ತೀರಾ, ಅದರ ಬದಲು ನಿಫ್ಟಿ ಪಾಯಿಂಟ್ಸ್ ಹೇಳ್ಬಿಡಿ. ಎಕ್ಸಾಂಪಲ್ ಇಪ್ಪತ್ನಾಲ್ಕು ಸಾವಿರದ ಇನ್ನೂರ ನಲ್ವತ್ತು, ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಮೂವತ್ತು ಅಂತ ಹೇಳ್ಬಿಡಿ ಅಂತ ಹೇಳಿದ್ದಾರೆ ಸಾರು. ಇಲ್ಲಿ levels ಹಾಕಿರೋದು ಏನಕ್ಕೆ ಸರ್? ಆ ಲೆವೆಲ್ ಹಾಕಿದ್ರೆ ಗೊತ್ತಾಗಲ್ಲ. ಇಲ್ಲಿ ಇಲ್ಲಿ ರೈಟ್ ಸೈಡಲ್ಲಿ ಕಾಣುತ್ತೆ ನೋಡಿ ಸರ್, ಯಾವ ನಂಬರು ಎಲ್ಲಿಂದ ಸೆಲ್ಲಿಂಗ್ ಹೇಳ್ತಾ ಇದ್ದೀವಿ, ಈ ನಂಬರ್ ಕಾಣುತ್ತೆ, ಅದು ನೀವು ನೋಡ್ಕೊಳ್ಳಿ. ಅದನ್ನು ನಾನು ಡೈರೆಕ್ಟಾಗಿ ಬಂದು ಹೇಳಂಗಿಲ್ಲ sir, because we are not SEBI registered analyst. Okay, ಇಲ್ಲಿ levels ಹಾಕಿರ್ತೀವಲ್ಲ, ಈ ರೈಟ್ ಸೈಡಲ್ಲಿ ನಂಬರ್ ಕಾಣುತ್ತೆ, ನೋಡ್ಕೊಳ್ಳಿ ಒಂದು. ಆಮೇಲೆ ನಿಮ್ಗೆ ಇವತ್ತು ಅದ್ರ ರಿಕ್ವೈರ್ಮೆಂಟ್ ಇತ್ತು ಅಂತ ಒಂದು ಕಾಮೆಂಟ್ ಮಾಡಿದ್ದೀರಾ. ಈ ಬಾಲಕೃಷ್ಣ ಅನ್ನೋ ಹೆಸರು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಒಂದು ಚಾನಲ್ ಒಂದು ವೀಡಿಯೋಗಾದ್ರೂ ಕಾಮೆಂಟ್ ಲೈಕ್ ಮಾಡಿದ್ದಾರೆ ಅಂತ ನೋಡೋಣ. ಒಂದಕ್ಕೂ ಮಾಡಿರಲ್ಲ, ಅವ್ರಿಗೆ ಅವಶ್ಯಕತೆ ಇತ್ತು ಅಂತ ಮಾತ್ರ ಮಾಡಿದ್ದಾರೆ. ನೀವು ಚಾನಲ್ಗೆ ಸಪೋರ್ಟ್ ಮಾಡಿ ಸರ್, ನಾವು ನಿಮಗೆ ಇನ್ನೂ ಮುಂದೆ ಬರೋ ದಿನಗಳಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಸಪೋರ್ಟ್ ಮಾಡ್ತೀವಿ. ಓಕೆ, ಅವಾಗ ಇಬ್ರಿಗೂ ಸ್ವಲ್ಪ ಚೆನ್ನಾಗಿರುತ್ತೆ. ಅದು ಸಪೋರ್ಟೇ ಮಾಡಿದ್ರೆ ಲೈಕು ಕಾಮೆಂಟ್ ಏನು ಇಲ್ದಿರ ಯಾವತ್ತೋ ಏನೋ ಒಂದು ಕಾಮೆಂಟ್ ಮಾಡಿಬಿಟ್ರೆ ಅದಕ್ಕೆ ನಾನು ಆಗಿದ್ದಕ್ಕೆ ಆನ್ಸರ್ ಮಾಡ್ತಾ ಇದ್ದೀನಿ ಸರ್, ನೀವು ಸಪೋರ್ಟ್ ಮಾಡಿ. ಓಕೆ, ಈಗ ನೋಡ್ಕೊಳ್ಳಿ ನಾಳೆ ಏನು ಮಾಡಬೇಕು. Bank Nifty levels ಇದು ನಾಳೆ levels. ನಾಳೆ ಮಾರ್ಕೆಟ್ ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ವೆಯ್ಟ್ ಮಾಡಿ. ಇಲ್ಲೊಂದು ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ರಿಜೆಕ್ಷನ್ ಬಂದಿದೆ ಅಂದರೆ ಇದರ ಹೈ ಕ್ರಾಸ್ ಆಗುವಾಗ ಬೈ ಪ್ಲ್ಯಾನ್ ಮಾಡಿ. ಓಕೆ, ಇಲ್ಲ ರಿಜೆಕ್ಟ್ ಆಗಿಲ್ಲ, ಫಸ್ಟ್ ಶಾರ್ಪ್ ಕ್ಯಾಂಡಲ್ ಇದನ್ನು ಬ್ರೇಕ್ ಮಾಡಿ ಕ್ಲೋಸ್ ಆಗಿದೆ ಅಂದರೆ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗುವಾಗ ಸೆಲ್ಲಿಂಗ್ ಕಡೆ ಇರಿ. ಈ ಗ್ಯಾಪ್ ಇದೆಯಲ್ಲ, three days back gap up open ಆಯಿತು, ಈ ಗ್ಯಾಪ್ ಫಿಲ್ ಆಗೋ ಚಾನ್ಸಸ್ ಇದೆ. ಅದು ಕೂಡ ಸೆಲ್ಲಿಂಗ್ ಅಂತೇಳಿ ಬೈ ಮಾಡಿ ಕುತ್ಕೊಳ್ಳೋದಲ್ಲ, ಟಿ ಎಸ್ ಎಲ್ ಮಾಡ್ತಾ ಬನ್ನಿ, trailing stop loss trailing stop loss ಮಾಡ್ತಾ ಬನ್ನಿ. ಈ ಗ್ಯಾಪ್ ಫಿಲ್ ಆಗೋ ಚಾನ್ಸಸ್ ಇದೆ. ನಿಮ್ಮ ನಿಮ್ಮ ಅನಾಲಿಸಿಸ್ನ ಫಾಲೋ ಮಾಡ್ಕೊಂಡು. ಓಕೆ, ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಇದು bank Nifty levels. Nifty Nifty main group students video ಹಾಕ್ತೀನಿ ನೋಡಿ, ಇಲ್ಲಿಂದ ಇಲ್ಲಿಗೆ ಇಷ್ಟೇ ಪ್ರಾಫಿಟ್ ಬರುತ್ತೆ ಅಂತ ಕೂಡ ಹೇಳಿದ್ದೀನಿ ನಾನು, ಅಷ್ಟೇ ಬಂದಿರುತ್ತೆ ಕೂಡ. ಓಕೆ, ನಿಫ್ಟಿ ಏನು ಮಾಡ್ಬೇಕು ನೋಡ್ಕೊಳ್ಳಿ. ಓಕೆ, ಇದು ನಿಫ್ಟಿ ನೋಡ್ಕೊಳ್ಳಿ. ನಿಫ್ಟಿ ನಾಳೆ ಗ್ಯಾಪ್ ಅಪ್ ಓಪನ್ ಆದರೂ ಫ್ಲಾಟ್ ಓಪನ್ ಆದರೂ ವೆಯ್ಟ್ ಮಾಡಿ. ಇದು ಟ್ವೆಂಟಿ ಫೋರ್ ತೌಸಂಡ್ ಬ್ರೇಕ್ ಆಗಬಾರ್ದಾಗಿತ್ತು, ಆಗಿಬಿಟ್ಟಿದೆ. ಇದ್ರ ಕೆಳಗಡೆ ಕ್ಲೋಸ್ ಆಗೋಗಿದೆ. ಈಗ ನಿಫ್ಟಿ ನಾಳೆ ಫ್ಲಾಟ್ ಆದರೂ gap up down, gap up gap down ಏನಾದ್ರೂ ವೆಯ್ಟ್ ಮಾಡಿ. ಮಾರ್ಕೆಟ್ ಸೆಟ್ಲ್ ಆಗಬೇಕು, ಸೆಟ್ಲ್ ಆಗಬೇಕು. ಇಲ್ಲಿ ಸೆಟ್ಲ್ ಆದಮೇಲೆ ಇಲ್ಲಿಂದ ಬೈ ಪ್ಲ್ಯಾನ್ ಮಾಡಿ. ನಿಮ್ಮ ನಿಮ್ಮ ಪ್ಯಾಟ್ರನ್ ಯೂಸ್ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಅನಾಲಿಸಿಸ್ ಯೂಸ್ ಮಾಡ್ಕೊಳ್ಳಿ, ಇಲ್ಲಿಂದ ಬೈಯಿಂಗ್ ಪ್ಲ್ಯಾನ್ ಮಾಡಿ. ಓಕೆ, ಇದು ನಿಫ್ಟಿ levels, ಇದು ನಿಫ್ಟಿ ನನ್ನ ವ್ಯೂ. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಓಕೆ, ನಿಮ್ಮ ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ. ಏನಾದರೂ ಎನ್ಕ್ವೈರೀಸ್ ಇದ್ದರೆ, ಏನಾದರೂ ಡೌಟ್ಸ್ ಇದ್ದರೆ ಇಲ್ಲೊಂದು ನಂಬರ್ ಬರುತ್ತೆ, ಅದಕ್ಕೆ ಕಾಲ್ ಮಾಡಿ ಕ್ಲಿಯರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಯಾವ ಡೇಟ್ ಬರುತ್ತೆ ಸರ್? ನೆಕ್ಸ್ಟು ಶುಕ್ರವಾರ ಆರು, ನೆಕ್ಸ್ಟ್ ಮಂತ್ ಒಂಬತ್ತನೇ ತಾರೀಕಿಂದ next month ninth
Offline.
next month ನೈನ್ತಿಂದ offline classes available ಇದ್ದಾವೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದು ಕಲಿಬೇಕು, ಲೈವ್ ಟ್ರೇಡಿಂಗಲ್ಲಿರಬೇಕು ಅಂತ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಒಂದು ಟ್ವೆಂಟಿ ಫೈವ್ ಮೆಂಬರ್ ಸಿಟ್ಟಿಂಗ್ ಅಷ್ಟು ಒಂದು ಆಫ್ಲೈನ್ ಕ್ಲಾಸಸ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಇಂಟ್ರೆಸ್ಟ್ ಇರೋರು ಎನ್ಕ್ವೈರಿ ಮಾಡ್ಕೊಳ್ಳಿ. Okay, thank you very much. ನಾಳೆ ಸಿಗೋಣ. ಬಾಯ್.